ಏಷ್ಯಾದ ಅತಿದೊಡ್ಡ ತಂತ್ರಜ್ಞಾನ ಸಮಾವೇಶಗಳಲ್ಲಿ ಒಂದಾದ Bengaluru Tech Summit ಎರಡ್ ಸಾವಿರದ ಇಪ್ಪತ್ತೈದು ಇಂದು ಬೆಂಗಳೂರಿನ ಅಂತಾರಾಷ್ಟ್ರೀಯ ಪ್ರದರ್ಶನ ಕೇಂದ್ರದಲ್ಲಿ ಅದ್ಧೂರಿಯಾಗಿ ಆರಂಭಗೊಂಡಿದೆ. ಈ ವರ್ಷದ ಸಮಿಟ್ ಅನ್ನ ಭವಿಷ್ಯೋದಯ ಅನ್ನೋ ಕೇಂದ್ರ ವಿಷಯದ ಜೊತೆಗೆ ಆಯೋಜಿಸಲಾಗಿತ್ತು. ಭವಿಷ್ಯದ ತಂತ್ರಜ್ಞಾನಗಳಿಗೆ ದಾರಿ ಮಾಡಿಕೊಡುವಂತಹ ಹೊಸ ಆಲೋಚನೆಗಳು, ಆವಿಷ್ಕಾರಗಳು ಮತ್ತು ಜಾಗತಿಕ ಮಟ್ಟದ ಸಹಕಾರಕ್ಕೆ ಈ ಸಮ್ಮಿಟ್ ಬಲವಾದ ವೇದಿಕೆಯಾಗಿ ರೂಪಿತವಾಯಿತು. ಮೊದಲ ದಿನವೇ ದೇಶ ವಿದೇಶಗಳಿಂದ ಆಗಮಿಸಿದಂಥ ತಂತ್ರಜ್ಞಾನ ದಿಗ್ಗಜರ ಸಮಾಗಮ, ಹೊಸ ಉತ್ಪನ್ನಗಳ ಬಿಡುಗಡೆ, ದೊಡ್ಡ ಮೊತ್ತದ ಹೂಡಿಕೆಯ ಘೋಷಣೆಗಳು ಮತ್ತು ನೂರಾರು ಸ್ಟಾರ್ಟ್ಅಪ್ಗಳ ಆವಿಷ್ಕಾರಗಳ ಪ್ರದರ್ಶನ ಇವೆಲ್ಲವೂ B T S twenty twenty five ಕಾರ್ಯಕ್ರಮಕ್ಕೆ ತಾಜಾ ಉತ್ಸಾಹ, ಭಾರಿ ಚೈತನ್ಯ ಮತ್ತು ಹೊಸ ಉಲ್ಲಾಸವನ್ನು ತಂದಿಟ್ಟಿದೆ. ಮೊದಲ ಬಾರಿಗೆ ಬಹುದೊಡ್ಡ ಪ್ರಮಾಣದಲ್ಲಿ ಬಿಐಇಸಿನಲ್ಲಿ ಆಯೋಜಿಸಿರುವಂತಹ ಈ ಮಹಾಸಭೆಗೆ ಅರವತ್ತಕ್ಕೂ ಹೆಚ್ಚು ದೇಶಗಳಿಂದ ಸಾವಿರಾರು ಪ್ರತಿನಿಧಿಗಳು ಆಗಮಿಸಿದ್ದಾರೆ. ಇದರಿಂದ ಕರ್ನಾಟಕ ಮತ್ತು ಬೆಂಗಳೂರು ವಿಶ್ವದ ತಂತ್ರಜ್ಞಾನ ಸಹಕಾರಕ್ಕೆ ಪ್ರಮುಖ ಕೇಂದ್ರ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ವಿಶ್ವದ ದೊಡ್ಡ ದೊಡ್ಡ ಟೆಕ್ ಕಂಪನಿಗಳು, ಸಂಶೋಧನಾ ಸಂಸ್ಥೆಗಳು, ಸಂಶೋಧನೆ ಮತ್ತು ಅಭಿವೃದ್ಧಿ ಕೇಂದ್ರಗಳು ಹಾಗೂ ಸಾವಿರಾರು ಸ್ಟಾರ್ಟ್ಅಪ್ಗಳ ಭಾಗವಹಿಸುವಿಕೆ ಈ ಬಾರಿ ದಾಖಲೆ ಬರೆದಿದೆ. ಮೊದಲ ದಿನವೇ ರಾಜ್ಯ ಸರ್ಕಾರ ಭಾರತದ ಡೀಪ್ ಟೆಕ್ ಸಾಮರ್ಥ್ಯವನ್ನ ಜಗತ್ತಿಗೆ ತೋರಿಸುವ ಉದ್ದೇಶದಿಂದ ಹಲವು ಹೊಸ ಯೋಜನೆಗಳನ್ನ ಘೋಷಿಸಿ ಪರಿಚಯಿಸಿತು. ಈ ಶೃಂಗಸಭೆ ಮೂಲಕ ಬೆಂಗಳೂರು ಭವಿಷ್ಯದ ತಂತ್ರಜ್ಞಾನ ರಾಜಧಾನಿಯಾಗಿ ತನ್ನ ಸ್ಥಾನವನ್ನ ಇನ್ನಷ್ಟು ಗಟ್ಟಿ ಮಾಡಿಕೊಂಡಿದೆ. ಮೊದಲ ದಿನದ ಮುಖ್ಯ ಆಕರ್ಷಣೆಗಳು. Bengaluru Tech Summit ಎರಡ್ ಸಾವಿರದ ಇಪ್ಪತ್ತೈದು ಮೊದಲ ದಿನವೇ ಭರ್ಜರಿ ಚಾಲನೆ ದೊರೆತಿದೆ. ಉದ್ಘಾಟನಾ ಸಮಾರಂಭದಲ್ಲಿ ಒಇಸಿಡಿ, ಎಂಐಟಿ, ಗೂಗಲ್, ಮೆಟಾ, ಇನ್ಫೋಸಿಸ್, ವಿಪ್ರೋನಂತಹ ಜಾಗತಿಕ ದಿಗ್ಗಜ ಸಂಸ್ಥೆಗಳ ಮುಖಂಡರು ಒಟ್ಟಿಗೆ ಕಂಡಿದ್ದು ವಿಶೇಷವಾಗಿ ಗಮನ ಸೆಳೆಯಿತು. ಕೃತಕ ಬುದ್ಧಿಮತ್ತೆ, ಜೈವಿಕ ತಂತ್ರಜ್ಞಾನ, ಸೆಮಿಕಂಡಕ್ಟರ್, ಹಸಿರು ತಂತ್ರಜ್ಞಾನ, ಸಾರಿಗೆ, ಸೈಬರ್ ಸುರಕ್ಷತೆ ಮತ್ತು ಬಾಹ್ಯಾಕಾಶ ತಂತ್ರಜ್ಞಾನ ಸೇರಿ ಇಪ್ಪತ್ತಕ್ಕೂ ಹೆಚ್ಚು ಮುಂಚೂಣಿ ಕ್ಷೇತ್ರಗಳ ಬಗ್ಗೆ ನಡೆದಂತಹ ಚರ್ಚೆಗಳು ಉದ್ಯಮ ಜಗತ್ತಿಗೆ ಹೊಸ ದಿಕ್ಕನ್ನು ತೋರಿಸಿದೆ. ರಾಜ್ಯ ಸರ್ಕಾರ ಮೊದಲ ದಿನವೇ ಹಲವು ಘೋಷಣೆಗಳನ್ನ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದಿದೆ. ರಾಜ್ಯದ ಈ ಯೋಜನೆಗಳು ಕರ್ನಾಟಕವನ್ನ ಮುಂದಿನ ದಶಕದಲ್ಲಿ ವಿಶ್ವದ ಪ್ರಮುಖ ತಂತ್ರಜ್ಞಾನ ಕೇಂದ್ರವನ್ನಾಗಿ ರೂಪಿಸುವ ಗುರಿಯನ್ನ ಹೊಂದಿದೆ. StartupSpringboard ವೇದಿಕೆ ಮೊದಲ ದಿನವೇ ಯುವ ಉದ್ಯಮಿಗಳ ಮೇಳವಾಯಿತು. ದೇಶದ ಮೂಲೆ ಮೂಲೆಯಿಂದ ಬಂದ ನೂರಾರು ಹೊಸ ಸ್ಟಾರ್ಟ್ಅಪ್ಸ್ಗಳು ತಮ್ಮ ಆವಿಷ್ಕಾರವನ್ನ ಎಲ್ಲರ ಮುಂದಿಟ್ಟವು. ಆರೋಗ್ಯ, ಕೃಷಿ ಮತ್ತು ಸಾರಿಗೆ ಕ್ಷೇತ್ರಗಳಲ್ಲಿ ಗಮನ ಸೆಳೆಯುವ ಹಲವು ಉತ್ಪನ್ನಗಳು ಇದೇ ವೇದಿಕೆಯಲ್ಲಿ ಅಧಿಕೃತವಾಗಿ ಬಿಡುಗಡೆಯಾದವು. ಸಾಮಾನ್ಯ ಜನರಿಗೆ ಅಗ್ಗದ ಆರೋಗ್ಯ ಸಾಧನೆಗಳು, ರೈತರಿಗೆ ಸಹಾಯಕವಾಗುವಂತಹ ಹೊಸ ತಂತ್ರಜ್ಞಾನ ಮತ್ತು ಎಲೆಕ್ಟ್ರಿಕ್ ವಾಹನಗಳಿಗೆ ಸಂಬಂಧಿಸಿದ ಎಲ್ಲಾ ತಂತ್ರಜ್ಞಾನಗಳು ಎಲ್ಲರ ಗಮನ ಸೆಳೆದವು. ಈ ಎಲ್ಲವನ್ನ ನೋಡಿ ಹೂಡಿಕೆದಾರರು ತುಂಬಾ ಉತ್ಸಾಹ ತೋರಿಸಿದ್ರು. ಹಲವರು ತಕ್ಷಣವೇ ಯುವ ಉದ್ಯಮಿಗಳ ಜೊತೆಗೆ ಮಾತುಕತೆಯನ್ನು ಆರಂಭಿಸಿ ಹೂಡಿಕೆ ಮಾಡುವ ಆಸಕ್ತಿ ವ್ಯಕ್ತಪಡಿಸಿದ್ರು. ಸೊ ಒಟ್ಟಾರೆಯಾಗಿ StartupSpringboard ವೇದಿಕೆ ಯುವಕರ ಹೊಸ ಆಲೋಚನೆಗಳಿಗೆ, ಅವರ ಕನಸುಗಳು ರೆಕ್ಕೆ ಬಿಟ್ಟು ಹಾರೋಕೆ ವೇದಿಕೆ ಸೃಷ್ಟಿಯಾಯಿತು.
ಇನ್ನು B T S twenty twenty five expo ಜಾಗತಿಕ ತಂತ್ರಜ್ಞಾನದ ಭವ್ಯ ಪ್ರದರ್ಶನ. B T S twenty twenty five ನ ಎಕ್ಸ್ಪೋ ವಿಭಾಗ ಈ ಬಾರಿ ಭರ್ಜರಿ ರೂಪ ತಳೆದಿದೆ. ಈ ಬಾರಿಯ ಎಕ್ಸ್ಪೋ ಹಿಂದೆಂದಿಗಿಂತಾನೂ ದೊಡ್ಡ ಮಟ್ಟದಾಗಿದೆ. ಸುಮಾರು ಸಾವಿರದ ಎರಡ್ನೂರಕ್ಕೂ ಹೆಚ್ಚು ಕಂಪನಿಗಳು ತಮ್ಮ ಸ್ಟಾಲ್ ಅನ್ನ ಹಾಕೊಂಡಿವೆ. ಅರವತ್ತಕ್ಕೂ ಹೆಚ್ಚು ದೇಶಗಳು ತಮ್ಮ ತಮ್ಮ ದೇಶದ ಪೆವಿಲಿಯನ್ ಅನ್ನ ತೆರೆದಿದೆ. ಪೆವಿಲಿಯನ್ ಅಂತಂದ್ರೆ ಪ್ರದರ್ಶನ ಮಂಟಪ. ಇನ್ನು ಅಂದ್ರೆ ಜಗತ್ತಿನ ಎಲ್ಲ ದೊಡ್ಡ ದೊಡ್ಡ ತಂತ್ರಜ್ಞಾನ ಶಕ್ತಿಗಳು ಒಂದೇ ಸೂರಿನಡಿ ಒಟ್ಟಾಗಿದೆ. ಮೊದಲ ದಿನವೇ ಎಕ್ಸ್ಪೋ ಹಾಲ್ಗಳಲ್ಲಿ ಭವ್ಯ ದೃಶ್ಯ ಕಂಡುಬಂತು. ಕೃತಕ ಬುದ್ಧಿಮತ್ತೆ ಚಾಲಿತ ರೋಬೋಟ್ಗಳು ಜನರ ಜೊತೆಗೆ ಮಾತನಾಡಿ ಕೆಲಸ ಮಾಡಿ ಆಶ್ಚರ್ಯ ಮೂಡಿಸಿದ್ವು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೆಮಿಕಂಡಕ್ಟರ್ ಚಿಪ್ಗಳ ತಂತ್ರಜ್ಞಾನ, ಸೈಬರ್ ಸುರಕ್ಷತೆಯ ಹೊಸ ಸಾಧನಗಳು, ಬಯೋಟೆಕ್ ಉಪಕರಣಗಳು, ಉದಾಹರಣೆಗೆ ಕ್ಯಾನ್ಸರ್ ಪತ್ತೆಗೆ ಎಐ ಸಹಾಯಕ ಯಂತ್ರಗಳು live ಡೆಮೋಗಳಲ್ಲಿ ಪ್ರದರ್ಶನಗೊಂಡವು. ಸರಿ, ಇದನ್ನ ಇನ್ನೂ ಸರಳವಾಗಿ ಸುಲಭವಾಗಿ ಹೀಗೂ ಹೇಳಬಹುದು. ಬಾಹ್ಯಾಕಾಶ ಮ್ಯಾಪಿಂಗ್ ಸಿಸ್ಟಮ್ಗಳು ಗ್ರಹಗಳು ಹೇಗೆ ಚಲಿಸುತ್ತೆ, ಅವುಗಳ ಮಾರ್ಗಗಳು ಹೇಗಿರುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸಿದ್ವು. ಹಸಿರು ಶಕ್ತಿ ಮಾದರಿಗಳು ಸೂರ್ಯ ಮತ್ತು ಗಾಳಿಯಿಂದ ವಿದ್ಯುತ್ ಉತ್ಪಾದಿಸುವ ಉಪಕರಣಗಳು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ತೋರಿಸಿಕೊಟ್ಟವು. ಹಾಗೇನೆ ಪರಿಸರಕ್ಕೆ ಒಳ್ಳೆಯ ತಂತ್ರಜ್ಞಾನಗಳ ಮಹತ್ವವನ್ನ ಒತ್ತಿ ಹೇಳಿದ್ರು. ಸೊ ಈ ನೂರಾರು ಆವಿಷ್ಕಾರಗಳು ವೀಕ್ಷಕರಿಗೆ ಭವಿಷ್ಯದ ತಂತ್ರಜ್ಞಾನವನ್ನ ನೇರವಾಗಿ ಅನುಭವಿಸುವಂತ ಅವಕಾಶ ನೀಡಿದ್ವು. Deep tech, health tech, space tech ಮತ್ತು ಸಸ್ಟೈನಬಲ್ ಎನರ್ಜಿ ಕ್ಷೇತ್ರಗಳಲ್ಲಿ ಇದು ದಾಖಲೆಯ ಮಟ್ಟದ ಆಕರ್ಷಣೆಯಾಗಿತ್ತು. ಅಮೆರಿಕ, ಇಸ್ರೇಲ್, ಜಪಾನ್, ಜರ್ಮನಿ ಮುಂತಾದ ದೇಶಗಳ ಪ್ರತಿನಿಧಿಗಳು ಭಾರತದಲ್ಲಿನ ಸ್ಟಾರ್ಟ್ಅಪ್ಗಳು ಮತ್ತು ಎಂಎಸ್ಎಂಇ ಕಂಪನಿಗಳ ಜೊತೆಗೆ ಹೂಡಿಕೆ, ಜಂಟಿ ಯೋಜನೆ, ತಂತ್ರಜ್ಞಾನ ಹಂಚಿಕೆ ಮುಂತಾದ ವಿಷಯಗಳ ಬಗ್ಗೆ ಮಾತನಾಡಿದ್ರು. ಹಾಗೇನೆ ಈ ಸಮಿಟ್ ಹೊಸ ಉದ್ಯೋಗಗಳ ಸೃಷ್ಟಿ, ತಂತ್ರಜ್ಞಾನ, ವ್ಯಾಪಾರ ಮತ್ತು ಜಾಗತಿಕ ಸಹಕಾರಕ್ಕೆ ದೊಡ್ಡ ಚಾಲನೆಯನ್ನು ನೀಡಿದೆ. ಯುವ ಉದ್ಯಮಿಗಳಿಗೆ ಹೊಸ ಅವಕಾಶಗಳನ್ನು ತೆರೀತಾ ಇದೆ. ಮುಂದಿನ ಎರಡು ದಿನಗಳು ಏನೇನ್ ಕಾರ್ಯಕ್ರಮ ಇರುತ್ತೆ? Bengaluru Tech Summit ಎರಡ್ ಸಾವಿರದ ಇಪ್ಪತ್ತೈದು ಮೂರು ದಿನಗಳಲ್ಲಿ ಹಲವು ಪ್ರಮುಖ ಕಾರ್ಯಕ್ರಮಗಳ ಜೊತೆಗೆ ನಡೀತಾ ಇದೆ. ಮೊದಲ ದಿನದ ನಂತರ ಮುಂದಿನ ಎರಡು ದಿನಗಳು ಇನ್ನೂ ಹೆಚ್ಚು ಚಟುವಟಿಕೆಯಿಂದ ತುಂಬಿರಲಿದೆ. ಎರಡನೇ ದಿನದಲ್ಲಿ Global Innovation Alliance Summit, Semiconductor Leadership Forum, Space Tech Indian Conclave, Women in Tech ನಾಯಕತ್ವದ ಬಗ್ಗೆ ಚರ್ಚಾಗೋಷ್ಠಿ ಹಾಗೂ ನಲವತ್ತಕ್ಕೂ ಹೆಚ್ಚು ಪ್ರಸಿದ್ಧ ಕೈಗಾರಿಕಾ ತಜ್ಞರು ತಮ್ಮ ಅನುಭವ, ಹೊಸ ಟ್ರೆಂಡ್ಗಳು ಮತ್ತು ಭವಿಷ್ಯದ ತಂತ್ರಜ್ಞಾನಗಳ ಬಗ್ಗೆ ಮಾತನಾಡ್ತಾರೆ. ಇವು ಜಾಗತಿಕ ಸಹಕಾರ, ಬಾಹ್ಯಾಕಾಶ ಸಂಶೋಧನೆ ಮತ್ತು ತಂತ್ರಜ್ಞಾನದಲ್ಲಿ ಮಹಿಳೆಯರ ಪಾತ್ರದ ಬಗ್ಗೆ ಗಂಭೀರ ಚರ್ಚೆಗಳಿಗೆ ವೇದಿಕೆಯನ್ನು ಒದಗಿಸುತ್ತೆ. ಇನ್ನು ಮೂರನೇ ದಿನ ಡೀಪ್ ಟೆಕ್ ಕುರಿತು ವಿಶೇಷ Bengaluru round table, bio economic summit, Young Innovators Awards, Indian Global Startup Match Making sessions ಮತ್ತು B T S twenty twenty five valedictory ಕಾರ್ಯಕ್ರಮಗಳು ನಡೆಯಲಿದೆ. ಇದರ ಮೂಲಕ ಹೊಸ ಆವಿಷ್ಕಾರಗಳಿಗೆ ಗುರುತಿನ ಜೊತೆಗೆ ಸ್ಟಾರ್ಟ್ಅಪ್ಸ್ಗಳು ಜಾಗತಿಕ ಹೂಡಿಕೆದಾರರ ಜೊತೆಗೆ ಸಂಪರ್ಕ ಸಾಧಿಸೋಕೆ ಅವಕಾಶ ಸಿಗುತ್ತೆ. ಸೊ ಈ ಮೂರು ದಿನಗಳಲ್ಲಿ ಒಟ್ಟಾರೆ ಎರಡ್ನೂರ ಐವತ್ತಕ್ಕೂ ಹೆಚ್ಚು ಚರ್ಚಾಗೋಷ್ಠಿಗಳು, ಐದ್ನೂರಕ್ಕೂ ಹೆಚ್ಚು ಭಾಷಣಕಾರರು, ಸಾವಿರಾರು ತಂತ್ರಜ್ಞಾನ ನಿಪುಣರು ಹಾಗೂ ಲಕ್ಷಾಂತರ ವೀಕ್ಷಕರು ಭಾಗವಹಿಸಲಿದ್ದಾರೆ. ಹಾಗೆಯೇ ಈ ಸಮಿಟ್ ವಿದ್ಯಾರ್ಥಿಗಳು ಮತ್ತು ಸಂಶೋಧಕರಿಗಾಗಿ ವಿಶೇಷವಾಗಿ ಏರ್ಪಡಿಸಿದ ಟೆಕ್ ಇಡಿ ಕಾರ್ಯಕ್ರಮದಲ್ಲಿ ಅವರು ಹೊಸ ತಂತ್ರಜ್ಞಾನ, ಎಐ, ಮತ್ತು ಡೀಪ್ ಟೆಕ್ ಬಗ್ಗೆ ನೇರವಾಗಿ ಕಲಿಯೋಕೆ ಹಾಗೂ ಅನುಭವಿಸೋಕೆ ಅವಕಾಶ ಸಿಗುತ್ತೆ. ಸೊ ಒಟ್ಟಾರೆ B T S twenty twenty five ಜಾಗತಿಕ ತಂತ್ರಜ್ಞಾನ ಲೋಕದ ಗಮನ ಸೆಳೆದಿದೆ. ಭಾರತದ ತಂತ್ರಜ್ಞಾನ ಭವಿಷ್ಯಕ್ಕೆ ಹೊಸ ದಿಕ್ಕನ್ನು ನೀಡಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.